ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ಹಲವಾರು ಜನ ಕೇಳಿದ್ರಿ ನೆಗಡಿ ಮತ್ತು ಕೆಮ್ಮಿಗೆ ಯಾವುದಾದ್ರೂ ಮನೆ ಮದ್ದಿದೆಯಾ ಅಂತ. ಇವಾಗ ಮಳೆಗಾಲ ಮತ್ತು ಚಳಿಗಾಲದಲ್ಲಿ ತುಂಬ ಜನಕ್ಕೆ ನೆಗಡಿ ಮತ್ತು ಕೆಮ್ಮು ಬರುತ್ತೆ. ಸೊ ಮಕ್ಕಳಲ್ಲಿ ಎಸ್ಪೆಷಲಿ ಹೇಳಬೇಕು ಅಂದರೆ ತುಂಬಾ ಇರುತ್ತೆ. ಅದಕ್ಕೆ ನಾನು ಮನೆ ಮದ್ದನ್ನು ಹೇಳ್ಕೊಡ್ತೀನಿ, ಬನ್ನಿ. ನೋಡಿ, ಈ ಬೆಳ್ಳುಳ್ಳಿಯಿಂದ ನಾವು ಮನೆ ಮದ್ದನ್ನು ಮಾಡಿ ಇಟ್ಕೋಬೋದು. ಅದು ಯಾವ ಥರ ಅಂದರೆ ಈ ಥರ ಸಿಪ್ಪೆಗಳನ್ನು ತೆಕ್ಕೋಬೇಕು. ಈ ಥರ ಒಂದೊಂದನ್ನು ಸಿಪ್ಪೆನ ತೆಗಿಬೇಕು. ನೋಡಿ, ಈ ಥರ ಬಿಡಿಸ್ಕೋಬೇಕು ಬೆಳ್ಳುಳ್ಳಿನ ಒಂದು ಗಡ್ಡೆನ. ಸೊ ಆಮೇಲೆ ಇದ್ರ ಮೇಲ್ಗಡೆ ಇರುವಂಥ ಸಿಪ್ಪಿನ ನಾವು ತೆಕ್ಕೋಬೇಕು. ಯಾವ ಥರ ಅಂದರೆ ನೋಡಿ, ಈ ಥರ ನಾವು ಎಲ್ಲದ್ರದ್ದು ಸಿಪ್ಪೆಗಳನ್ನ ತಕ್ಕೊಂಡು ಬರೀ ಮಧ್ಯಭಾಗನ ಈ ಥರ ತಕ್ಕೊಂಡಿಟ್ಕೋಬೇಕು. ನೋಡಿ, ಈ ಥರ ಬಿಡಿಸ್ಕೊಂಡಿರೋದನ್ನು ಇವಾಗ ನಾವು ಸೂಜಿಯಲ್ಲಿ ಪೋಣಿಸ್ಬೇಕು. ಸೊ ಒಂದರಿಂದ ಒಂದು ವರ್ಷದ ಒಳಗಡೆ ಇರೋ ಮಕ್ಕಳಿಗೆ ನಾವು ಮೂರರಿಂದ ನಾಲ್ಕು ಎಸಳು, ಅಂದರೆ ಇಷ್ಟು ಮೂರು ಅಥವಾ ತುಂಬ ಜಾಸ್ತಿ ಇತ್ತು ಅಂದರೆ ನಾಲ್ಕು, ಮೂರಿಂದ ನಾಲ್ಕು ಒಂದು ವರ್ಷದ ಮಕ್ಕಳಿಗೆ ಕಟ್ಟಬೇಕಾಗತ್ತೆ. ಅಥವಾ ಒಂದು ವರ್ಷಕ್ಕಿಂತ ಜಾಸ್ತಿ ಇತ್ತು ಅಂದರೆ ಆರರಿಂದ ಎಂಟು ಎಸಳುಗಳನ್ನ ನಾವು ತಗೊಂಡು ಮಗುವಿಗೆ ಪೋಣಿಸ್ಬೇಕು. ಇವಾಗ ಯಾವ ಥರ ಪೋಣಿಸ್ಬೇಕು ಅಂತ ಹೇಳ್ತೀನಿ ನಾನು. ಸೂಜಿಗೆ ದಾರಾನ ಇವಾಗ ಪೋಣಿಸಿದ್ದೀನಿ ನಾನು. ಫಸ್ಟು ಒಂದು, ಎರಡು, ಮೂರು ಮತ್ತು ನಾಲ್ಕು ಈ ಥರ ಆಗುತ್ತೆ. ಇದನ್ನು ಈ ಥರನ ನಾವು ಇದನ್ನು ಯಾವ ಥರ ಕಟ್ಟಬೇಕು ಅಂದರೆ ಮಗುಗೆ ಸರದ ರೀತಿಯಲ್ಲಿ ನಾವು ಮಗುವಿನ ಕುತ್ತಿಗೆಗೆ ಕಟ್ಟಬೇಕು. ಅದು ಹೇಗೆ ಅಂತಂದರೆ ಒಂದು ತಾಸು ಕಟ್ಟಿ ಮತ್ತೆ ನಾವು ಅದನ್ನು ರಿಮೂವ್ ಮಾಡಬೇಕು. ಯಾಕಂದರೆ ತುಂಬ ಹೀಟ್ ಇರೋದ್ರಿಂದ ಮಗುಗೆ ತುಂಬ ಹೀಟ್ ಆಗುತ್ತೆ ಅಂದ್ಕೊಂಡು ನಾವು ಈ ಥರ ಸರದ ರೀತಿಯಲ್ಲಿ ಮಾಡಿ ಇದನ್ನು ಮಗುವಿಗೆ ಒಂದು ತಾಸು ಕಟ್ಟಿಬಿಟ್ಟು ಆಮೇಲೆ ನಾವು ರಿಮೂವ್ ಮಾಡಬೇಕು. ಮತ್ತು ಬಿಟ್ಟು ಬಿಟ್ಟು ಕಟ್ಬೋದು. ಇಲ್ಲಿ ನೀವು ಜಾಸ್ತಿ ಜ ದಾರಾನ ಇಟ್ಕೊಂಡಿರಿ. ಸೊ ಅವಾಗ ನಾವು ಮತ್ತೆ ಇದನ್ನು ತೆಗೆದು ತೆಗೆದು ಕಟ್ಬೋದು. ಇದೇನಿಲ್ಲ ಅಂದ್ರೂ ಒಂದಿನ ಅಥವಾ ಟೂ ದಿನದಲ್ಲಿ ಮಗುವಿಗೆ ನೆಗಡಿ ಮತ್ತು ಕೆಮ್ಮು ಇದ್ದರೆ ಮಾಯ ಆಗುತ್ತೆ. ಸೊ ಹಲವಾರು ಜನ ಕೇಳಿದ್ರಿ ಮನೆ ಮದ್ದನ್ನು ಹೇಳ್ಕೊಡಿ ಅಂತ. ಸೊ ಚಿಕ್ಕ ಮಕ್ಕಳಿಗೆ ತುಂಬ ನೆಗಡಿ ಆಮೇಲೆ ಕೆಮ್ಮು ಇದ್ದರೆ ಈ ಮನೆ ಮದ್ದನ್ನು ಮಾಡಿ. ಯಾರ್ಯಾರು ಮಾಡಿರ್ತೀರೋ ಅವರು ನನಗೆ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ.